Hi friends, welcome to my channel. So ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಸೊ ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮಮ್ಮಿ ಕೆ ಆರ್ ಎಸ್ ನೋಡಬೇಕು ಅಂತ ಅಂತ ಇದ್ರು. ಸೊ ಸಂಡೇ ಆಗಿರೋದ್ರಿಂದ ಹೋಗೋಣ ಅಂತ ಅಂದ್ಬಿಟ್ಟು ನಾನು, ನಮ್ಮ ಶ್ರೀ ಮತ್ತು ನಮ್ಮ ಮಮ್ಮಿ ಫ್ರೆಂಡ್ಸ್ ಕೂಡ ಬಂದಿದ್ದರು. ಅವ್ರ ಜೊತೆ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಿಮಗೆ ಇಲ್ಲಿ ನಿಮಗೆ ಇಲ್ಲಿಂದ ಬಸ್ಸು ಡೈರೆಕ್ಟಾಗಿ ಸಿಗಲ್ಲ, ಅದು ಮೈಸೂರಿಂದ ನಿಮಗೆ ಟೈಮಿಂಗ್ಸ್ ಪ್ರಕಾರ ನಿಮಗೆ ಬಸ್ ಸಿಗುತ್ತೆ. ಬಟ್ ಆದರೆ ಹಳ್ಳಿಕಟ್ಟೆ ಅಂತ ಸ್ಟಾಪ್ ಇದೆ. ಸೊ ಅಲ್ಲಿಗೆ ಬಂದರೆ ನಿಮಗೆ ಆಟೋಗಳು ಸಿಗುತ್ತೆ. ಸೊ ಆಟೋ ಅಲ್ಲಿ ನಿಮಗೆ ಆಟೋಗೆ ಚಾರ್ಜಸ್ಸು ಟ್ವೆಂಟಿ ತರ್ಟಿ ಆ ಥರ ಒಬ್ಬೊಬ್ಬರಿಗೆ ಒಂದೊಂದು ಥರ ಚಾರ್ಜಸ್ ಇರುತ್ತೆ. ನೀವು ನೋಡಿಕೊಂಡು ಚಾರ್ಜಸ್ ಮಾತಾಡಿಕೊಂಡು ನೀವು ಹಳ್ಳಿಕಟ್ಟೆಯಿಂದ ಡ್ಯಾಮ್ ಹತ್ರಕ್ಕೆ ಬರಬೇಕಾಗುತ್ತೆ. ನಾವು ಸೊ ಅದೇ ರೀತಿ ಆಟೋದಲ್ಲಿ ಬರ್ತಾ ಇರೋದು. ಸೊ ತುಂಬ ಚೆನ್ನಾಗಿತ್ತು. ಆಟೋದಲ್ಲಿ ಬಂದರೆ ವ್ಯೂಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಓನ್ ವೆಹಿಕಲ್ಸ್ ಅಥವಾ ಕಾರ್ ಇದ್ದರೆ ಕೂಡ ಬರ್ಬೋದು. ನಿಮಗೆ ಶ್ರೀರಂಗಪಟ್ಟಣದಿಂದನೂ ಬಸ್ ಸಿಗುತ್ತೆ, ಮೈಸೂರಿಂದನೂ ನಿಮಗೆ ಬಸ್ ಸಿಗುತ್ತೆ. ಬಟ್ ಡ್ಯಾಮ್ ಹತ್ರಕ್ಕೆ ಬರೋದಕ್ಕೆ ಟೈಮಿಂಗ್ಸ್ ಅಂತ ಇರುತ್ತೆ ಬಸ್ಸು. ಸೊ ನೀವು ನೋಡಿಕೊಂಡು ಬರಬೇಕಾಗುತ್ತೆ. ನಾವು ಇಲ್ಲಿಗೆ ಬೇಗನೆ ಬಂದ್ವಿ. ನಾವು ಬಂದಾಗ ಇಲ್ಲಿಗೆ ಒಂಬತ್ತು ಗಂಟೆ ಆಗಿತ್ತು. ಇನ್ನೂ ಶಾಪ್ಸ್ ಕೂಡ ಇಲ್ಲಿ ಓಪನ್ ಆಗಿರಲಿಲ್ಲ. ಮತ್ತು ಆಟೋ ಇಳಿದು ನಾವು ಟಿಕೆಟ್ ಕೌಂಟರ್ಗೆ ಬಂದ್ವಿ. ನಿಮಗೆ ಇಲ್ಲಿ ಟಿಕೆಟ್ ಬಂದು ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ಒಬ್ಬೊಬ್ಬರಿಗೆ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ನಾವೇ ಫಸ್ಟ್ ಅಂತ ಕಾಣಿಸುತ್ತೆ. ಸೊ ಬೇಗನೆ ಬಂದಿರೋದ್ರಿಂದ ನಮಗೆ ಒಂಥರ ಏನೋ ಖುಷಿ ಆಯಿತು. ಮತ್ತು ಒಳಗಡೆ ಕೂಡ ಯಾವುದೇ ಶಾಪ್ಸ್ ಇನ್ನೂ ಓಪನ್ ಆಗಿರಲಿಲ್ಲ. ಎಲ್ಲ ಇಲ್ಲಿ ಹತ್ತು ಗಂಟೆ ಮೇಲಂತೆ ಶಾಪ್ಸ್ ಎಲ್ಲ ಓಪನ್ ಆಗೋದು. ಅಂದರೆ ಜನ ಎಲ್ಲ ಜಾಸ್ತಿ ಬರೋದು ಲೆವೆನ್ ತರ್ಟಿ ಟ್ವೆಲ್, ಅಂದರೆ ಎರಡು ಗಂಟೆ ಮೇಲೆ ಜನ ಜಾಸ್ತಿ ಬರ್ತಾರಂತೆ. ಯಾಕಂದರೆ ನೈಟು ವಾಟರ್ ಶೋ ನೋಡೋಕ್ಕೆ ಬರ್ತಾರಂತೆ.
ನಾವು ನೈಟ್ ಟೈಮು ಒಂದು ತ್ರೀ ಟೈಮ್ಸ್ ಆಲ್ರೆಡಿ ಬಂದಿದ್ವಿ. ಬಟ್ ಡೇ ಟೈಮ್ ಬರೋಣ ಅಂತ ಬಂದ್ವಿ. ಯಾಕಂದರೆ ಇವಾಗ ನೀರು ಬಿಟ್ಟಿರೋದ್ರಿಂದ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಬಂದಿದ್ದು. ಹಾಗೆ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇನ್ನು ಬೋಟಿಂಗ್ ಕೂಡ ಇಲ್ಲಿ ಓಪನ್ ಆಗಿರಲಿಲ್ಲ.
ಮತ್ತು ಬೇಗನೆ ಬಂದಿರೋದ್ರಿಂದ ಯಾರೂ ಅಷ್ಟು ಜನ ಇರಲಿಲ್ಲ. ಬಹುಶಃ ನಾವೇ ಫಸ್ಟ್ ಅಂತಲೇ ಹೇಳಬೇಕು. ಸೊ ತುಂಬ ಚೆನ್ನಾಗಿತ್ತು. ಯಾವುದೇ ಕ್ರೌಡ್ ಇಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಅಥವಾ ರೀಲ್ಸ್ ಮಾಡೋಕ್ಕಾಗಲಿ ಯಾವುದೇ ಡಿಸ್ಟರ್ಬೆನ್ಸ್ ಕೂಡ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ವ್ಯೂಸ್ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ನಾನೊಂದು ಹತ್ತು ನಿಮಿಷ ಅಲ್ಲೇ ನಿಂತ್ಕೊಂಡು ವ್ಯೂಸ್ ಎಲ್ಲ ನೋಡ್ತಾ ಇದ್ದೆ. ಸೊ ಈ ಕಡೆಗೆ ಇನ್ನೂ ನೀರು ಬಿಟ್ಟಿರಲಿಲ್ಲ ಈ ಕಡೆ ಎಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ನೀರಿತ್ತು. ನಾನು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ಸೊ ಅಲ್ಲಿ ಯಾರೋ ಒಬ್ಬರು ಫಿಶ್ ಹಂಟಿಂಗ್ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಹಾಗೆ ಮುಂದೆ ಹೋದ್ವಿ.
ಮತ್ತು ಇಲ್ಲಿ ನೀರು ಇನ್ನೂ ಬಿಟ್ಟಿಲ್ದಿರೋದ್ರಿಂದ ಸ್ವಲ್ಪ ಅಲ್ಲಿ ಫಿಶ್ ಸ್ಮೆಲ್ ಮತ್ತು ಈ ಫಂಗಿ ಸ್ಮೆಲ್ಲೆಲ್ಲ ತುಂಬಾ ಇರ್ತಿತ್ತು. ಅಂದರೆ ಸಿಹಿ ನೀರು ವಾಟರ್ ಅಂದರೆ ಆಲ್ರೆಡಿ ಆ ಥರ ಎಲ್ಲ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಸೊ ನಾವು ಈ ಕಡೆ ಎಲ್ಲ ಬಂದು ವಾಟರ್ ಹತ್ರ ಎಲ್ಲ ಬಂದು ಸ್ವಲ್ಪ ಆಟ ಆಡಿಕೊಂಡು, ಬಹುಶಃ ಅಲ್ಲಿ ಬಿಡಲ್ಲ ಅಂತ ಕಾಣಿಸುತ್ತೆ. ನಾವು ಫಸ್ಟೇ ಹೋಗಿರೋದ್ರಿಂದ ಅಲ್ಲಿ ಯಾರೂ ಅಷ್ಟು ಇರಲಿಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ಕೆಳಗಡೆ ಅಲ್ಲಿ ಕೆಳಗಡೆ ಅಂದರೆ ನೀರೊಳಗಡೆ ಇಳ್ದಿಲ್ಲ, ಅಲ್ಲೇ ಮೇಲ್ಗಡೆನೇ ಸ್ವಲ್ಪ ಆಟ ಎಲ್ಲ ಆಡಿಕೊಂಡು ವೀಡಿಯೋ ಮಾಡ್ಕೊಂಡ್ವಿ. ಮತ್ತು ಆ ಕಡೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮೇಲ್ಗಡೆ ಗಾರ್ಡನ್ ಏರಿಯಾಗೆ ಬಂದ್ವಿ. ಸೊ ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನೈಟ್ ಟೈಮಲ್ಲೂ ಚೆನ್ನಾಗಿರುತ್ತೆ, ಬಟ್ ನೈಟ್ ನೈಟಲ್ಲಿ ಲೈಟ್ ಡೆಕೋರೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆದಷ್ಟು ಜನಗಳು ನೈಟ್ ಟೈಮ್ ಬರ್ತಾರೆ, ಯಾಕಂದರೆ ಲೈಟಿಂಗ್ಸ್ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನಾವು ಆಲ್ರೆಡಿ ಬಂದಿರೋದ್ರಿಂದ ಸೊ ನಾವು ಡೇಯಲ್ಲಿ ಬಂದಿದ್ವಿ. ಬಟ್ ಇಷ್ಟು ಫ್ರೀಯಾಗಿ ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದು ಇದೇ ಫಸ್ಟ್ ಟೈಮು ಡೇಯಲ್ಲಿ. ಸೊ ಹಂಗೆ ಬಂದು ಹಂಗೆ ಬಂದು ಹೊರ್ಟೋಗ್ಬಿಡ್ತಿದ್ವಿ. ಸೊ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬೇಗನೆ ಬಂದಿರೋದ್ರಿಂದ ತುಂಬ ಸ್ಪೇಸಿಯಸ್ ಆಗಿತ್ತು, ಯಾವುದೇ ಡಿಸ್ಟರ್ಬೆನ್ಸ್ ಕೂಡ ಇರಲಿಲ್ಲ. ನಾವು ಬೇಕಾದಷ್ಟು ರೀಲ್ಸ್ ಕೂಡ ಮಾಡ್ಕೋಬೋದು, ವೀಡಿಯೋ ಕೂಡ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು.
ಇರಿ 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 ವೀರಮ್ಮ, ಬಿದೋಗ್ಬಿಟ್ಟ ನೀರಿಂದ.
ಇಲ್ಲ ಇಲ್ಲ ಇಲ್ಲ.
ಹಾಗೆ ವಿಡಿಯೋ ಎಲ್ಲ ಮಾಡಿಕೊಂಡು ನಾವು ಮೇಲ್ಗಡೆ ಬಂದ್ವಿ. ಸೊ ಇಲ್ಲಿ ನಿಮಗೆ ಕುತ್ಕೊಳ್ಳೋಕ್ಕೆಲ್ಲ ಪ್ಲೇಸಸ್ ಇದೆ, ಯಾಕಂದರೆ ನೈಟೆಲ್ಲ ಇಲ್ಲಿ ಲೈಟಿಂಗ್ಸ್ ಹಾಕ್ತಾರೆ. ಸೊ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಲೆಫ್ಟ್ ಸೈಡ್ಗೆ ಹೋದ್ವಿ. ಅಂದರೆ ಆ ಕಡೆ ಸೈಡು ನಿಮಗೆ ಲೆಫ್ಟು ರೈಟು ಎರಡು ಸೈಡು ನಿಮಗೆ ಇಲ್ಲಿ ಬೃಂದಾವನ ಗಾರ್ಡನ್ ಇರುತ್ತೆ. ಸೊ ಅಲ್ಲೂ ಅಷ್ಟೇ ಸೂಪರಾಗಿದೆ. ಮತ್ತು ಇಲ್ಲೂ ಕೂಡ ವೀಡಿಯೋಸ್ ಮತ್ತು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ಇಲ್ಲೂ ಕೂಡ ತುಂಬ ಚೆನ್ನಾಗೈತೆ, ಎರಡು ಕಡೆನೂ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನಾವು ನೈಟ್ ಟೈಮಲ್ಲಿ ಬಂದು ಹೋಗಿರೋದ್ರಿಂದ ಅಷ್ಟು ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಈಗ ಬೇಗನೆ ಬಂದಿರೋದ್ರಿಂದ ಸೊ ವೀಡಿಯೋ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿದೆ. ಡೇಯಲ್ಲಿ ನಾನು ಒಂದೇ ಸಲ ಬಂದಿರೋದು, ನೈಟಲ್ಲಿ ಒಂದು ತ್ರೀ ಟೈಮ್ಸ್ ಬಂದಿದ್ದೀನಿ. ಆಗ ನಾನು ವೀಡಿಯೋ ಏನು ಮಾಡ್ಕೊಂಡಿರಲಿಲ್ಲ, ಅಷ್ಟು ಫ್ರೀಯಾಗೂ ಕೂಡ ನಾನು ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಆವಾಗ ತುಂಬ ಕ್ರೌಡ್ ಇರ್ತಿತ್ತು. ಸೊ ಈ ಸಲ ಬೇಗ ಬಂದಿರೋದ್ರಿಂದ ಯಾವುದೇ ಕ್ರೌಡ್ ಇಲ್ಲ. ತುಂಬ ಚೆನ್ನಾಗಿ ವೀಡಿಯೋ ಆಗಲಿ ರೀಲ್ಸ್ ಆಗಲಿ ಮಾಡ್ಕೊಳ್ಳೋಕ್ಕೆ ಯಾವುದು ಡಿಸ್ಟರ್ಬೆನ್ಸ್ ಇಲ್ಲ, ತುಂಬ ಚೆನ್ನಾಗಿತ್ತು. ಬೃಂದಾವನ ಗಾರ್ಡನೇ ನಮ್ಮದೇನೋ ಅಂತ ಅನ್ನಿಸ್ಬಿಡ್ತು, ಅಷ್ಟು ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು, ವೆದರು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಸ್ವಲ್ಪ ಮೇಲ್ಗಡೆ ಬಂದ್ವಿ. ಆ ಕಡೆ ಸೈಡೆಲ್ಲ ಬರೋ ಹಾಗಿಲ್ಲ, ಆದರೂ ಕೂಡ ನಾವು ಈ ಕಡೆ ನೀರು ಬಿಟ್ಬಿಟ್ಟಿರೋದ್ರಿಂದ ಸೊ ನೋಡೋಣ ಅಂತ ನಾವು ಆ ಕಡೆ ಬಂದ್ವಿ.
ಮೇಲ್ ನಿಂತ್ಕೊಂಡ್ ಮಾಡು ಸ್ವಲ್ಪ ಮುಖ
ಬಟ್ ಅಲ್ಲಿ ಸರಿಯಾಗಿ ಕಾಣ್ತಿರ್ಲಿಲ್ಲ, ಆ ಕಡೆ ಹೋಗೋ ಹಾಗೂ ಇಲ್ಲ, ಯಾಕಂದರೆ ಅಲ್ಲಿ ಪೊಲೀಸ್ನವರಿದ್ದರು. ನಾವು ಹೇಗೋ ಕಣ್ ತಪ್ಪಿಸಿ ಸ್ವಲ್ಪ ಈ ಕಡೆ ಬಂದ್ವಿ. ಸೊ ನೀರು ಹೋಗ್ತಿರೋದಷ್ಟು ನಮಗೆ ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿ ಮರಗಳು ಎಲ್ಲ ಇರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣ್ತಿರಲಿಲ್ಲ. ಅದು ಝೂಮ್ ಮಾಡಿದ್ವಿ ಒಂದ್ಸಲ, ಹಾಗೆ ಮೇಲಿಂದ ವಿಡಿಯೋ ಮಾಡಿಕೊಂಡು. ಸೊ ನಾವು ಹಾಗೆ ಬೃಂದಾವನ ಗಾರ್ಡನಿಂದ ನಾವು ಹಾಗೆ ಹೊರಗೆ ಬಂದ್ವಿ. ಸೊ ಹೊರಗೆ ಬಂದಮೇಲೆ ನಮಗೆ ಕೋಇನ್ಸಿಡೆಂಟ್ ಏನಪ್ಪ ಅಂದರೆ ಅಲ್ಲಿ ವಾಟರ್ ಬೀಳ್ತಿದ್ದು ಇಲ್ಲಿ ಕೆಳಗಡೆ ಆಟೋ ಹತ್ರ ಸ್ಟ್ಯಾಂಡ್ ಬಂದಾಗ ಅಲ್ಲಿ ಇನ್ನೂ ತುಂಬ ಕ್ಲಿಯರಾಗಿ ಕಾಣ್ತಿತ್ತು. ಯಾರೋ ಹೇಳಿದ್ರು ಆ ಕಡೆ ಹೋಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಹಾಗಾಗಿ ಅಲ್ಲೇ ಹೋಗಿ ಒಂದು ಅರ್ಧ ಗಂಟೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ನೀರು ಹೋಗ್ತಾ ಇರೋದು ನೋಡೋಕ್ಕೆ ಒಂಥರ ತುಂಬ ಚೆಂದ. ಹಂಗೆ ವೀಡಿಯೋ ಮಾಡಿಕೊಂಡು ಹಾಗೆ ಒಂದು ಅರ್ಧ ಗಂಟೆ ಅಲ್ಲೇ ನಿಂತ್ಕೊಂಡ್ವಿ.
ಮೀನ್ ಹಿಡಿಯೋರ್ಗ್ ಒಳ್ಳೆ ಲಾಭ.
ತುಂಬ ಚೆನ್ನಾಗಿತ್ತು. ನನ್ನ ನೀರು ಇಷ್ಟ ನೈಟ್ ಟೈಮಲ್ಲಿ ಬಂದು ಹೋಗಿರೋದ್ರಿಂದ ನನಗೆ ಡೇ ಟೈಮಲ್ಲಿ ಇಷ್ಟು ಚೆನ್ನಾಗಿರುತ್ತೆ ಅಂತ ನಿಜ ಅಂದ್ಕೊಂಡಿಲ್ಲ, ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.